Hi guys, welcome to Prakruthi Academy. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಭಾರತದ ಪ್ರತಿಷ್ಠಿತ Life Insurance Corporations L I C Housing Finance Limited ಎರಡು ಸಾವಿರದ ಇಪ್ಪತ್ತೈದರ ನೇಮಕಾತಿ ಪ್ರಕಟಣೆ ಹೊರಡಿಸಿದ್ದು, ಇನ್ನೂರೈವತ್ತು ಅಪ್ರೆಂಟಿಸ್ ಹುದ್ದೆಗಳಿಗಾಗಿ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಬಾರಿ ನೇಮಕಾತಿ ಪ್ರಕ್ರಿಯೆ ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ನಡೆಯಲಿದೆ. ಭಾರತದ ಎಲ್ಲ ರಾಜ್ಯಗಳ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಸಲು ಇಚ್ಛಿಸುವವರು ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೆಂಟರ ಒಳಗೆ ಅರ್ಜಿ ಸಲ್ಲಿಸಬಹುದು. ನೇಮಕಾತಿ ಮಾಡುವ ಸಂಸ್ಥೆ ಸಂಸ್ಥೆ ಹೆಸರು L I C Housing Finance Limited, L I C H F L. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಇನ್ನೂರೈವತ್ತು. ಉದ್ಯೋಗ ಸ್ಥಳ ಭಾರತದೆಲ್ಲೆಡೆ. ಮಾಸಿಕ ವೇತನ ಹನ್ನೆರಡು ಸಾವಿರ ರೂಪಾಯಿ. ರಾಜ್ಯವಾರು ಹುದ್ದೆಗಳ ವಿವರ, ರಾಜ್ಯದ ಹೆಸರು, ಹುದ್ದೆಗಳ ಸಂಖ್ಯೆ. ಆಂಧ್ರ ಪ್ರದೇಶ ಇಪ್ಪತ್ತು ಹುದ್ದೆಗಳು, ತಮಿಳುನಾಡು ಮೂವತ್ತಾರು ಹುದ್ದೆಗಳು, ಕರ್ನಾಟಕ ಮೂವತ್ತಾರು ಹುದ್ದೆಗಳು, ತೆಲಂಗಾಣ ಇಪ್ಪತ್ನಾಲ್ಕು ಹುದ್ದೆಗಳು, ಮಹಾರಾಷ್ಟ್ರ ಮೂವತ್ತ್ನಾಲ್ಕು ಹುದ್ದೆಗಳು, ಮಧ್ಯಪ್ರದೇಶ ಹದಿನೈದು, ಪಶ್ಚಿಮ ಬಂಗಾಳ ಹದಿನೈದು ಹುದ್ದೆಗಳು, ಉತ್ತರ ಪ್ರದೇಶ ಇಪ್ಪತ್ತು ಹುದ್ದೆಗಳು, ಉಳಿದ ರಾಜ್ಯಗಳು ಸೇರಿದಂತೆ ಒಟ್ಟು ಐವತ್ತು ಹುದ್ದೆಗಳು. ಆಯ್ಕೆ ವಿಧಾನ: ಪ್ರವೇಶ ಪರೀಕ್ಷೆ B F S I Skill Council ಇಂಡಿಯಾದಿಂದ, ದಾಖಲೆ ಪರಿಶೀಲನೆ, ವೈಯಕ್ತಿಕ ಸಂದರ್ಶನ. ಅರ್ಜಿ ಸಲ್ಲಿಸುವ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ, ಅಧಿಕೃತ ವೆಬ್ಸೈಟ್, ಇನ್ನೊಂದು ಸತಿ ಹೇಳ್ತೀನಿ, ಅಧಿಕೃತ website W W dot life ಲೈ L I C housing dot ಕಾಮ್ಗೆ ಭೇಟಿ ನೀಡಿ. ಅಧಿಕೃತ ವೆಬ್ಸೈಟ್ ಮತ್ತೊಮ್ಮೆ ಹೇಳ್ತೀನಿ, W W dot L I C housing dot ಕಾಮ್ಗೆ ಭೇಟಿ ನೀಡಿ. ಅಪ್ರೆಂಟಿಸ್ ಹುದ್ದೆಯ ಪ್ರಕಟಣೆ ಓದಿ ಅರ್ಹತೆ ಪರಿಶೀಲಿಸಿ. ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ಸಂಖ್ಯೆ ಸಹಿತ ದಾಖಲೆಗಳನ್ನು ಸಿದ್ಧಪಡಿಸಿ. ಜೊತೆಗೆ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಮೂಲಕ ಅರ್ಜಿ ಸಲ್ಲಿಸಿ. ಪ್ರಮುಖವಾದಂಥ ಇಲ್ಲಿ ನೀವು ವೆಬ್ಸೈಟ್ ಯಾವುದು ಅಂತಿದ್ದಂಗೆ W W dot L I C housing dot ಕಾಮ್ಗೆ ಭೇಟಿ ನೀಡಿದ್ರೆ ನಿಮಗೆ ಅಲ್ಲಿ ಲಿಂಕ್ ಸಿಗುತ್ತೆ. ಜೊತೆಗೆ ಅಗತ್ಯ ದಾಖಲೆಗಳು ಮತ್ತು ಪಾಸ್ಪೋರ್ಟ್ ಫೋಟೋ ಅಪ್ಲೋಡ್ ಮಾಡಿ, ಅರ್ಜಿ ಶುಲ್ಕ ಪಾವತಿಸಿ ಹಾಗೂ ನಿಮ್ಮ ಅರ್ಜಿ ಸಂಖ್ಯೆಯನ್ನು ಸಂಗ್ರಹಿಸಿ. ಪ್ರಮುಖ ದಿನಾಂಕಗಳು, ಘಟನೆಯ ಹೆಸರು ಅಥವಾ ದಿನಾಂಕಗಳು. ಆನ್ಲೈನ್ ಅರ್ಜಿ ಪ್ರಾರಂಭ ದಿನಾಂಕ ಹದಿಮೂರು ಜೂನ್ ಎರಡು ಸಾವಿರದ ಇಪ್ಪತ್ತೈದು, ಕೊನೆಯ ದಿನಾಂಕ ಇಪ್ಪತ್ತೆಂಟು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಪರೀಕ್ಷಾ ಶುಲ್ಕ ಪಾವತಿಯ ಕೊನೆಯ ದಿನಾಂಕ ಬಂದ್ಬಿಟ್ಟು ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದು.
ಪ್ರವೇಶ ಪರೀಕ್ಷಾ ದಿನಾಂಕ ಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ದಾಖಲೆ ಪರಿಶೀಲನೆ ಮತ್ತು ಸಂದರ್ಶನ ದಿನಾಂಕ ಎಂಟು ಒಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ನೇಮಕಾತಿ ಲೆಟರ್ ನೀಡುವ ದಿನ ಬಂದ್ಬಿಟ್ಟು ಹತ್ತು ಹನ್ನೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಎಲ್ ಐ ಸಿ ಶಾಖೆಗೆ ಹಾಜರಾಗುವ ದಿನ ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಶುಲ್ಕ, ಅಭ್ಯರ್ಥಿಗಳ ವರ್ಗ ಮತ್ತು ಅರ್ಜಿ ಶುಲ್ಕ: ಪಿ ಡಬ್ಲ್ಯೂ ಬಿ ಡಿಗೆ ನಾಲ್ಕುನೂರ ಎಪ್ಪತ್ತೆರಡು, ಎಸ್ ಸಿ ಎಸ್ ಟಿ ಮಹಿಳಾ ಅಭ್ಯರ್ಥಿಗಳಿಗೆ ಏಳ್ನೂರ ಎಂಟು, ಸಾಮಾನ್ಯ ಒ ಬಿ ಸಿಗೆ ಒಂಬೈನೂರ ನಲವತ್ತ ನಾಲ್ಕು. ಆನ್ಲೈನ್ ಮೂಲಕನೇ ಪೇ ಮಾಡಬೇಕಾಗಿರುತ್ತೆ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದಂಥ ಸೂಚನೆಗಳೇನಂದರೆ, ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಪ್ರಮುಖ ಸೂಚನೆಗಳು: ಅರ್ಜಿ ಸಲ್ಲಿಸುವ ಮೊದಲು ಎಲ್ಲ ದಾಖಲೆಗಳನ್ನು ಸಿದ್ಧವಿರಲಿ. ಪ್ರವೇಶ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳಿ. ಸಮಯಕ್ಕೆ ಪೂರ್ಣ ಪ್ರಮಾಣದ ಅರ್ಜಿ ಸಲ್ಲಿಸಿ. ವಿಳಂಬವಾದರೆ ಅರ್ಜಿ ನಿರಾಕರಿಸಲಾಗಬಹುದು. ಯಾರಿಗೆಲ್ಲ ಅರ್ಹರು ಅಂತಂದರೆ, ಪದವೀಧರರು, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದೊಳಗಿನ ಅಭ್ಯರ್ಥಿಗಳು, ಬ್ಯಾಂಕಿಂಗ್ ಫೈನಾನ್ಸ್ ಕ್ಷೇತ್ರದಲ್ಲಿ ಅನುಭವ ಪಡೆದುಕೊಳ್ಳಲು ಇಚ್ಛೆ ಇರುವವರು.